Hi friends, welcome back to my YouTube channel Kanasu Vlogs. ನಾನು ಇವತ್ತು ಯಾವ ಜಾತ್ರೆಲಿ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ನಾನು ಯಾವ ಜಾತ್ರೆಗೂ ಬಂದಿಲ್ಲ, ನಿಮ್ಗೇನೋ ತೋರಿಸ್ಬೇಕು ಅಂತ ಬಂದಿದ್ದೀನಿ. ಬನ್ನಿ ಅಲ್ಲಿ ಹೋಗಿ ನೋಡೋಣ, ಹಾಗೆ ಎಲ್ಲಿರೋದು ಅಂತಲೂ ಹೇಳ್ತೀನಿ.
ಇದು ಲೊಕೇಟ್ ಆಗಿರೋದು ಬಂದು Hoskote ಹಳೆ ಬಸ್ ಸ್ಟಾಪ್ ಎದುರುಗಡೆ ಅಮ್ಮಾಸ್ ಬೇಕರಿ ಅಂತ ಇದೆ.
ಸೀರೆ ಮನೆ.
ಅದ್ರ ಮೇಲೆಗಡೆ ಇರುವಂತ ಪರಮೇಶ್ವರಿ ಸೀರೆ ಮನೇಲಿ ನಾವಿದ್ದೀರಿ. ಬನ್ನಿ, ನಾವಿವತ್ತು ಆ ಓನರ್ ಇದ್ದಾರೆ, ನಾವ್ ಅವ್ರ ಹತ್ರ ಕೇಳೋಣ. ಹಾಗೆ ಯಾವ್ಯಾವ ವೆರೈಟೀಸ್ ಆಫ್ ಸ್ಯಾರೀಸ್ ಇದೆ ಅಂತಾನು ನೋಡೋಣ. ಹಾಗೆ ಇವತ್ತು ನಮ್ಗೆ ಯಾವ ವೆರೈಟೀಸ್ ಆಫ್ ಸ್ಯಾರಿ ತೋರಿಸ್ತಾ ಇದ್ದಾರೆ, ಹಾಗೆ ಅವರ ಓನ್ ಮ್ಯಾನುಫ್ಯಾಕ್ಚರ್ ಯಾವ ತರ ಮಾಡ್ತಾರೆ, ಅದ್ರ ಸ್ಪೆಷಾಲಿಟಿ ಏನು, ಯಾವ್ಯಾವ ತರ ಡಿಸೈನ್ಸ್ ಅಲ್ಲಿ ಇದೆ ಅನ್ನೋದನ್ನೆಲ್ಲ ತಿಳ್ಕೊಳ್ಳೋಣ. ನಮಸ್ತೆ ಸರ್, ನಿಮ್ಮ ಹೆಸರು?
ಅಮ್ಮ ನಮಸ್ಕಾರ, ನನ್ನ ಹೆಸರು ಮಲ್ಲಿಕಾರ್ಜುನ ಅಂತ ಹೇಳ್ಬಿಟ್ಟು.
ಸರ್, ನೀವು ಎಷ್ಟು ವರ್ಷದಿಂದ ಈ ಬಿಸ್ನೆಸ್ ಮಾಡ್ತಾ ಇದ್ದೀರಾ?
ನಂದು ಸುಮಾರು ನಲ್ವತ್ ನಲ್ವತ್ತೈದು ವರ್ಷದಿಂದ ನನ್ನ ವ್ಯಾಪಾರ ಇದೆ ಅಮ್ಮ. ನಲ್ವತ್ ನಲ್ವತ್ತೈದು ವರ್ಷದಿಂದ ಇದೆ.
ಓಕೆ
ಎಲ್ಲ ಅಂಗಡಿಗಳಿಗೂ ನಮ್ದು ಸಪ್ಲೈ ಇದೆ.
ಓಕೆ
ಮತ್ತೆ ಇಲ್ಲಿ ಕೌಂಟರ್ ಸೇಲುಗಳು ಸೇಲು ಇದೆ. ಎಲ್ಲಾ ಕಡೆನೂ ನಾವು ಕಳಿಸ್ತಾ ಇದ್ದೀರಿ. ನೋಡಿ, ಇದೆಲ್ಲ ನಿಮ್ಗ ಇದೆಲ್ಲ ಹೊರಗಡೆ ಬಂದು ನಿಮ್ಗೆಲ್ಲ ಗೊತ್ತೇ ಇರುತ್ತೆ, ಮೂರುವರೆ ನಾಲ್ಕು ಸಾವಿರ ರೂಪಾಯಿ ಮಾಡ್ತಾ ಇದ್ದಾರೆ ಬಾಯ್ಲಿ.
ಸರ್, ಅಂದ್ರೆ ಇದು ಯಾವ ಡಿಸ್ ಯಾವ ಸೀರೆ ಅಂತ ಸರ್?
ಅಮ್ಮ, ಇದು ಬಂದು ಹಾಫ್ ಕಂಚಿ ಅಂತಾರೆ.
ಇದು Half Kanchi.
half Kanchi, Half Kanchi, half Kanchi ಒಂದು ತೋರಿಸ್ತೀನಿ, ಒಂದೇ ಒಂದು ಸೆಕೆಂಡ್ ನೋಡಿ ಇದು ಯಾವ ತರ ಇದೆ ಅನ್ನೋದು ನೋಡ್ಬಿಟ್ರಿ.
okay
ನೋಡ್ರಿ, ಇದು ಹೊರಗಡೆ ಬಂದು ಮೂರುವರೆ ನಾಲ್ಕು ಸಾವಿರ ರೂಪಾಯಿ ಅಮ್ಮ. ಇಲ್ಲಿ ಬರೀ ಒಂದೂವರೆ ಸಾವಿರ ರೂಪಾಯಿ ನಾನು ಕೊಡ್ತಾ ಇದ್ದೀನಿ.
ಹಾ ಓಕೆ
ಒಂದೂವರೆ ಸಾವಿರ. ನೀವು ಒಂದ್ ಸೀರೆ ಬೇಕಾದ್ರೂ ತಗೊಬೋದು, ಐದು ಸೀರೆ ಬೇಕಾದ್ರೂ ತಗೊಬೋದು, ನೂರ್ ಸೀರೆ ಬೇಕಾದ್ರೂ ತಗೊಬೋದು. ನಮ್ಮ ಹತ್ರ ಒಂದೇ ರೇಟು, ಒಂದೇ ಬೆಲೆ ಇರುತ್ತೆ, ಒಂದೇ ಕ್ವಾಲಿಟಿ ಇರುತ್ತೆ, ಒಂದೇ ಇದಿರುತ್ತೆ. ಇಲ್ಲಿ ನೋಡಿ, ಬಟ್ಟೆ ನೋಡಿ ಯಾವ ತರ ಇದೆ ಅನ್ನೋದು. ಹಾಫ್ ಕಂಚಿ
ಸರ್, ಇದ್ರಲ್ಲಿ ಕಂಚಿಗೂ ಹಾಫ್ ಕಂಚಿಗೂ ಇರೋ ಡಿಫ್ರೆನ್ಸ್ ಏನು ಸರ್?
ಏನಿಲ್ಲ, ಪ್ಯೂರ್ ಕಂಚಿ ಅಂದ್ರೆ ಪ್ಯೂರ್ ರೇಷ್ಮೆ ಹಾಕಿರ್ತಾರೆ. ಇದು ಬಂದು
ಓಕೆ, ಇವಾಗ ಎಷ್ಟೊಂದ್ ಜನಕ್ಕೆ ಏನಾಗುತ್ತೆ ಗೊತ್ತಾ, ಅಂಗಡಿಗಳಲ್ಲಿ ಇದನ್ನೇ ಕಂಚಿ ಅಂತ ಹೇಳಿ ಮಾರ್ತಾರೆ, ನಮ್ಮಂತವ್ರು ಗೊತ್ತಿರಲ್ಲ.
ಹೌದಮ್ಮ, ಹೌದೌದು ಅಮ್ಮ, ಇದು ಬೇಕಾದಷ್ಟು ಕಡೆ ನಡೀತಾ ಇದೆ ನೋಡ್ರಿ.
ಹಾ
ಇದೇ ಸೀರೆನ ನಿಮ್ಗ ಐದ್ ಸಾವಿರ ಆರ್ ಸಾವಿರ ಅಂತ ಹೇಳಿದ್ರು ನಿಮ್ಗೇನು ಗೊತ್ತಾಗೋದಿಲ್ಲ.
ಹಾ
ನೋಡ್ರಿ, ಅಷ್ಟು ಚೆನ್ನಾಗಿದೆ. ನೀವ್ ಯಾವ್ದೇ ಸೀರೆ ಹೇಳ್ರಿ.
ಬಟ್ ಸರ್, ನಂಗೆ ಇದ್ರಲ್ಲಿ ಒಂದ್ ಡೌಟ್ ಏನು ಅಂದ್ರೆ, ಇದ್ರಲ್ಲಿ ಯಾವ ತರ ನಾವು ಕಂಡುಹಿಡಿಬೋದು ಹಾಫ್ ಕಂಚಿ ಅಂತ?
ಹಾ ಹಾ ಹೌದೌದೌದು, ಖಂಡಿತಮ್ಮ.
ಇವಾಗ ಸಾಫ್ಟ್ನೆಸ್ ಸೇಮ್ ಇರತ್ತೆ ಮಾಮೂಲಿ ಕಂಚಿಯಲ್ಲಿ. ಇವಾಗ ಬಾರ್ಡ್ರು ಅಷ್ಟೇ ನೋಡಿದ್ರೆ ಏ ಕಂಚಿನೇ ಒರಿಜಿನಲ್ ಕಂಚಿ ಸ್ಯಾರಿ ಅನ್ಬೋದು.
ಹೌದು ಹೌದೌದು ಹೌದೌದು ಹೌದು.
ಬಟ್ ಹೆಂಗೆ ಇವಾಗ ನಮ್ಮಂತವ್ರಿಗೆ ಗೊತ್ತಿಲ್ದಿರೋರು ಯಾವ ತರ ಕಂಡುಹಿಡಿಯೋದು ಸರ್ ಇದನ್ನ?
ನೋಡಿ ಅಮ್ಮ, ಇದು ದಾರ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತಮ್ಮ. ದಾರ ನೋಡಿದ್ರೆ ನೋಡ್ರಿ, ಇದೆಲ್ಲ ಹಾಫ್ ಮಿಕ್ಸ್, ಹಾಫ್ ಮಿಕ್ಸ್ ದಾರ, ಕ್ವಾಲಿಟಿ ಚೆನ್ನಾಗಿರುತ್ತೆ.
ಓಕೆ
ರೇಷ್ಮೆ ಅಂದ್ರೆ ಪ್ಯೂರ್ ರೇಷ್ಮೆ ಬಂದಿರುತ್ತೆ ದಾರ.
ಓಕೆ
ಇದು ಅಷ್ಟೇ ಕ್ವಾಲಿಟಿ ಫಸ್ಟ್ ಕ್ಲಾಸ್ ಆಗಿದೆ ನೋಡಮ್ಮ. ಇದನ್ನೇ ಕೆಲವರೆಲ್ಲ ಪ್ಯೂರ್ ರೇಷ್ಮೆ ಅಂತಾನೆ ಮಾರ್ಬಿಡ್ತಾರೆ, ಗೊತ್ತಾಯ್ತಾ?
ಹಾ
ಈಗಂತೂ ಸಿಕ್ಕಾಪಟ್ಟೆ ಮೋಸ ನಡೀತಾ ಇದೆ. ನಮ್ದು ನಲವತ್ತೈದು ವರ್ಷದಿಂದ ನಂದು ಇದೇ ವ್ಯಾಪಾರ, ಇದೇ ವ್ಯವಹಾರ, ಇದೇ ಇರೋದ್ರಿಂದ ನಾವ್ ಯಾವುದೇ ಕಾರಣಕ್ಕೂ ಆ ತರ ಇಲ್ಲ. ನೋಡಿ, ಎಲ್ಲೆಲ್ಲಿಂದನೂ ನಮ್ಮ ಅಂಗಡಿಗೆ ಬರ್ತಾರೆ.
ಹಾ
ಏನೋ ನಂಬಿಕೆ, ನಂಬಿಕೆ ಮೇಲೆ ಸುಮಾರು ಮೈಸೂರು, ಮಂಗಳೂರು, ಮದ್ದೂರು, ಈ ಕಡೆ ಹಾಸನ, ತುಮಕೂರು ಈ ಕಡೆಯಿಂದ ಎಲ್ಲ ಬರ್ತಾರೆ.
ಸರ್, ನೀವು ಎಷ್ಟು ದೂರದವರ್ಗುನು ಇದನ್ನ ಇವಾಗ ಕೊರಿಯರ್ ಅಲ್ಲಿ ಸೆಂಡ್ ಕಳಿಸ್ತೀರಾ?
ಆ ಬೇಕಾದಷ್ಟು ಡೈಲಿ ಹೋಗ್ತಾನೆ ಇದೆ ನೋಡ್ರಿ. ಡೈಲಿ ನೋಡ್ರಿ, ಇದೆಲ್ಲ ಸೀರೆಗಳೇ, ಎಲ್ಲ ಇದೇ ಐಟಮ್ಗಳೇ ನನ್ನ ಹತ್ರ ಇರೋದು ನೋಡ್ರಿ.
ಓಕೆ.
ಎಲ್ಲ ಎಂತ ಸ್ಟಾಕ್ ಇದೆ ನೋಡಿ. ಎಂತ ನೀವು ಯಾವುದೇ ಸೀರೆ ತಗೊಳ್ಳಿ, ಇದು ಅಷ್ಟೇ ತೋರಿಸಿ ನೋಡ್ರಿ. ಬರೀ ಒಂದೂವರೆ ಸಾವಿರ ರೂಪಾಯಿ. ಇವತ್ತು ಒಂದೂವರೆ ಸಾವಿರ ರೂಪಾಯಿ ಮಾಮೂಲಿ ಸೀರೆ ಬರೋದಿಲ್ಲ ಅಲ್ವಾ?
ಹಾ ಹೌದು.
ಅಂತದ್ ನಾನು ಆಪ್ ಕಂಚಿಯೊಳಗೆ ನಿಮ್ಗೆ ಬರೀ ಸಾವಿರದ ಐನೂರು ರೂಪಾಯಿ ಕೊಡ್ತಾ ಇದ್ದೀನಿ ಅಂದ್ರೆ ಇದು ಮಿರಾಕಲ್ಲೇ. ಏನಮ್ಮ, ಫಸ್ಟ್ ಕ್ಲಾಸ್ ಆಗಿದೆ, ಬಾರ್ಡ್ರ್ ಚೆನ್ನಾಗಿದೆ, ಜರಿ ಚೆನ್ನಾಗಿದೆ, ಸೀರೆನೂ ಅಷ್ಟೇ.
ಹಾ, ಇದು ತುಂಬಾ ಚೆನ್ನಾಗಿದೆ. ಅಂದ್ರೆ ಕಾಂಟ್ರಾಸ್ಟ್ ಬಾರ್ಡ್ರು,
ಹೌದು, ಕಾಂಟ್ರಾಸ್ಟ್ ಬಾರ್ಡ್ರು.
ನವಿಲ್ ಡಿಸೈನ್ ಬಂದಿದೆ ಇಲ್ಲಿ.
ಹೌದಮ್ಮ ಹೌದಮ್ಮ ಹೌದಮ್ಮ. ಆಮೇಲೆ ನೀವು ಬಲ್ಪಾಗಿ ತಗೊಂಡ್ರೆ ನಿಮ್ಗ ಒಂದೇ ಕಲರ್ ಬೇಕಂದ್ರೂ ನಾನು ರೆಡಿ ಮಾಡ್ಕೊಡ್ತೀನಿ.
ಹಾ, ಎಷ್ಟು ಪೀಸ್ ಸಿಗ್ಬೋದು ಸರ್ ಒಂದೇ ಕಲರ್ ಬೇಕು ಅಂತ ಅಂದ್ರೆ?
ನಿಮ್ಮ ನೀವು ಇನ್ನೂರು ಮುನ್ನೂರು ನಾನ್ನೂರು ಆ ತರ ಆರ್ಡರ್ ಕೊಟ್ರೆ, ಮೊನ್ನೆ ನೋಡ್ರಿ ಅವ್ರು ಯಾರೋ ಅರವತ್ತು ಸೀರೆ ಒಂದೇ ಕಲರ್ ಬೇಕು ಅಂತ ನನಗೆ ಆರ್ಡರ್ ಕೊಟ್ಟಿದ್ರು, ಅವ್ರಿಗೆ ನಾನು ರೆಡಿ ಮಾಡ್ಕೊಟ್ಟೆ.
ಹಾ
ಒಂದೇ ಕಲರ್, ಯೆಲ್ಲೋ ಕಲರ್ ಹೇಳಿದ್ರು, ಅವ್ರಿಗೆ ರೆಡಿ ಮಾಡ್ಕೊಟ್ಟೆ ನೋಡ್ರಿ.
ಸರ್, ಅಂದ್ರೆ ನೀವು ಎಷ್ಟು ದಿನ ತಗೊಬೋದು ರೆಡಿ ಮಾಡಕ್ಕೆ?
ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಬೇಕಾಗುತ್ತೆ, ಹದಿನೈದು ಇಪ್ಪತ್ತು ದಿವಸ.
ಹದಿನೈದು ಇಪ್ಪತ್ತು ದಿನದೊಳಗಡೆ ನೀವು ಕೊಡ್ತೀರಾ?
ಅಮ್ಮ ಇನ್ನೊಂದು, ಇದಂತೂ ನಮ್ಮ ಹತ್ರ ಆರ್ಟ್ ಕೇಕ್ ಅಮ್ಮ, ಫಸ್ಟ್ ಕ್ಲಾಸ್ ಆಗಿದೆ. ಬರೀ ಒಂದೂವರೆ ಸಾವಿರ ರೂಪಾಯಿ ಯಾರೂ ಕೊಡೋದಿಲ್ಲ.
ಆ, ಈಗ ಇದು ದೊಡ್ಡ ಬಾರ್ಡರ್ ತುಂಬಾ ಟ್ರೆಂಡಿಂಗ್ ಅಲ್ಲಲ್ವಾ ಸರ್ ಇದು?
ಹೌದು, ದೊಡ್ಡ ಬಾರ್ಡ್ರ್ ಇದೆ, ಆಮೇಲೆ ಚಿಕ್ಕ ಬಾರ್ಡ್ರು ಇದೆ ನೋಡಿ. ಚಿಕ್ಕ ಬಾರ್ಡ್ರು ಅಷ್ಟೇ, ಇದು ಅಷ್ಟೇ ಬಹಳ ಚೆನ್ನಾಗಿದೆ.
ಸರ್, ಇದರಲ್ಲಿ ಬಾರ್ಡರ್ ಲೆಸ್ ಬರತ್ತಾ ಹಾಫ್ ಕಂಚಿಯಲ್ಲಿ?
ಬಾರ್ಡರ್ಲೆಸ್ ಚೆನ್ನಾಗಿ ಕಾಣೋದಿಲ್ಲಮ್ಮ, ಬಾರ್ಡರ್ ಇದ್ರೇನೆ ಲಕ್ಷಣ ಅದು.
ಈಗ ಎಷ್ಟೊಂದ್ ಜನ ಏನ್ ಕೇಳ್ತಾರೆ, ಅಯ್ಯೋ ವಿತೌಟ್ ಬಾರ್ಡರ್ ಬೇಕು ನಮ್ಗೆ, ಆತರ ಮಾಡ್ಕೊಡ್ತೀರಾ ನೀವು?
ವಿತೌಟ್ ಬಾರ್ಡರ್ ಬೇಕಾದ್ರೆ ಮಾಡ್ಕೊಡ್ತೀನಿ. ಓ ಖಂಡಿತ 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 ಮಾಡ್ಕೊಡ್ತೀರಮ್ಮ, ಖಂಡಿತ ಮಾಡ್ಕೊಡ್ತೀರಿ.
ಓಕೆ.
ಇದಂತೂ ನಮ್ಮ ಹತ್ರ ಸಿಕ್ಕಾಪಟ್ಟೆ ನಮ್ಮ ಬಹಳ ಡಿಮ್ಯಾಂಡ್ ಇದೆ, Fast moving.
ಫಾಸ್ಟ್ ಮೂವಿಂಗ್.
ಆಮೇಲೆ ಇನ್ನೊಂದು, ಈ ಮದುವೆ ಗಿರಾಕಿಗಳು ಏನ್ ಮಾಡ್ತಾರಂದ್ರೆ ಈ ಕೊಡೋರಿಗೆ ಜಾಸ್ತಿ ಇಷ್ಟಪಡ್ತಾರೆ ಈ ಸೀರೆ ಕೊಡೋದಕ್ಕೆ.
ಹಾ
ಏನು ಒಬ್ಬೊಬ್ರು ಐವತ್ತು ನೂರು ಆ ತರ ಸೀರೆ ತಗೊಂಡೋಗ್ತಾರೆ.
ಓಕೆ.
ಹಾಕೊಂಡು ನೋಡಿ ನಿಮ್ಗೆ ಗೊತ್ತಾಗುತ್ತೆ.
ಇದು ತುಂಬಾ ಚೆನ್ನಾಗಿದೆ ಕಲರ್ಸ್ ಮಾತ್ರ, ಎಲ್ಲ ಕಾಂಟ್ರಾಸ್ಟ್ ಕಲರ್, yellow and
ಫಸ್ಟ್ ಕ್ಲಾಸ್ ಆಗಿದೆ ಎಲ್ಲಾ ಸೀರೆಗಳು, ಎಲ್ಲಾ ಸೀರೆಗಳು ನೋಡಿ. ಸ್ಟಾಕ್ ಯಾವಾಗೂ ಸ್ಟಾಕ್ ಇದ್ದೇ ಇರುತ್ತೆ ನಮ್ಮ ಹತ್ರ. ಯಾವಾಗ ಕಮ್ಮಿ ಅಂದ್ರೆ ನೂರೈವತ್ತು ಇನ್ನೂರು ಸೀರೆ ನನ್ನ ಹತ್ರ ಸ್ಟಾಕ್ ಇರುತ್ತಮ್ಮ.
okay. ನೋಡಿ, ಇದು ಅಷ್ಟೇನೆ ಎಷ್ಟು ಚೆನ್ನಾಗಿದೆ ಅಂದ್ರೆ ಕಾಂಟ್ರಾಸ್ಟ್ ಬಾರ್ಡರ್, ಲೈಟ್ ಬ್ಲೂಗೆ ಪರ್ಪಲ್ ಬಾರ್ಡರ್ ಕೊಟ್ಟಿದ್ದಾರೆ.
ಹೌದಮ್ಮ, ಹೌದೌದು
ಎಷ್ಟು ಲುಕ್ ಮತ್ತೆ ಎಲಿಗೆಂಟ್ ಆಗಿ ಕಾಣಿಸುತ್ತೆ ಅಂದ್ರೆ ನೀವು ರಿಯಲ್ ಆಗಿ ನೋಡಿದ್ರೆ ಅಂತೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಇದು.
ಅಮ್ಮ. ಇನ್ನೊಂದು, ಒಂದೂವರೆಗಂದ್ರೆ ಯಾರು ನಂಬೋದಿಲ್ಲ, ಆ ರೇಟ್ಗೆ ನಾನು ಕೊಡ್ತಾ ಇದ್ದೀನಿ.
ಹಾ
ಇಡೀ ಕರ್ನಾಟಕದಲ್ಲಿ ನಮ್ಮ ರೇಟು, ನನ್ನ ಕ್ವಾಲಿಟಿ, ನನ್ನ ಸೀರೆ ಯಾರು ಕೊಡೋದಿಲ್ಲ, ಆ ರೇಟ್ಗೆ ನಾನು ಕೊಡ್ತಾ ಇದ್ದೀನಿ ಅಮ್ಮ.
ಓಕೆ
ಇದಂತೂ ಫುಲ್ ಡಿಮ್ಯಾಂಡ್ ಅಮ್ಮ. ನನ್ಗೆ ದಿನ ಕಮ್ಮಿ ಅಂದ್ರೂ ಎಲ್ಲೆಲ್ಲಿಂದನೋ ಫೋನ್ಗಳು ಮಾಡ್ತಾ ಇದ್ದಾರೆ, ಸರ್ ಒಂದೂವರೆ ಸಾವಿರ ರೂಪಾಯಿ ಸೀರೆ ನಾನು ಕಳಿಸಿ ನಾನು ಕಳಿಸಿ ಅಂತ ಹೇಳ್ಬಿಟ್ರು.
ಓಕೆ ಹಾ
ನೋಡ್ರಿ, ಹೊರಗಡೆಗೆಲ್ಲ ದಿನ ಕಮ್ಮಿ ಅಂದ್ರೆ ಒಂದು ಇಪ್ಪತ್ತೈದು ಮೂವತ್ತು ಸೀರೆ ನಾನು ಇದ್ರಲ್ಲಿ ಕಳ್ಸಿಕೊಡ್ತಾ ಇದ್ದೀನಿ ಹೊರಗಡೆಕ.
ಓಕೆ
ಬರೀ ಬಹಳ ಚೀಪ್ ಆಗಿರುತ್ತೆ. ಆಮೇಲೆ ಇನ್ನೊಂದು ಬಾರ್ಗೇನ್ ಇರೋದಿಲ್ಲ, ಒಂದೇ ರೇಟ್ ಇರುತ್ತೆ. ನಾವು ಅಕಸ್ಮಾತ್ ದೂರದಿಂದ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಇನ್ನೂ ನೂರು ಇನ್ನೂರು ಎಕ್ಸ್ಟ್ರಾ ತಗೊಳೋದು, ಆ ತರ ನಮ್ಮದು ವ್ಯಾಪಾರ ಇಲ್ಲ.
ಓಕೆ
ನಲವತ್ತೈದು ವರ್ಷದಿಂದ ಹ್ಮ್
ಸರ್, ಈಗ ನೀವ್ ಏನ್ ಹೇಳ್ತಾ ಇದ್ದೀರಲ್ವಾ, ಕಸ್ಟಮರ್ ಬಂದ್ರು ನೀವ್ ಇದೇ ರೇಟ್ಗೆ ಕೊಡ್ತೀರಾ ಅಲ್ವಾ?
ಖಂಡಿತವಾಗ್ಲು.
ಈಗ ಕೆಲವೊಂದ್ ಕಡೆ ಏನಾಗಿದೆ ಅಂದ್ರೆ ಸ್ಪ್ಯಾಮ್ ಆಗೋಗಿದೆ.
ಹ್ಮ್ ಹ್ಮ್
ಇವಾಗ ಹೇಳೋದು ನಾನು ಇದನ್ನ ಒಂದೂವರೆ ಸಾವಿರಕ್ಕೆ ಈ ಸೀರೆ ಕೊಡ್ತೀನಿ ಅಂತ ಹೇಳ್ತಾರೆ.
ಹೌದು ಹೌದು,
ಬಟ್ ಅಂಗಡಿಗೆ ಬಂದ್ರೆ ಇವಾಗ ನಮ್ಮ ವಿಡಿಯೋಸ್ ಎಲ್ಲ ನೋಡ್ಕೊಂಡ್ ಬರ್ತಾರೆ ವ್ಯೂವರ್ಸ್.
ಖಂಡಿತ ಖಂಡಿತ ಖಂಡಿತ.
ಬಂದಾಗ ಅವ್ರಿಗೆ ಏನ್ ಹೇಳ್ತಾರೆ ಗೊತ್ತಾ, ಇದೇ ಸೀರೆನೆ ಎರಡ್ ಸಾವಿರ, ಎರಡೂವರೆ ಸಾವಿರ, ಮೂರ್ ಸಾವಿರ, ನಾವ್ ಇದೇ ಹೇಳಿರಲ್ಲ, ನಾವ್ ಬೇರೆ ತರ ಹೇಳಿದ್ವಿ ಅಂತ ಹೇಳೋರು ಇದ್ದಾರೆ.
ಹೌದು ಅಮ್ಮ, ಇದು ಬೇಕಾದಷ್ಟು ನಡೀತಾ ಇದೆ, ಪಾಪ ಎಲ್ಲರೂ ಹೇಳ್ತಾರೆ ನಮ್ದು ಇದು.
ಹಾ, ಅದಕ್ಕೋಸ್ಕರ ನಾವು ನಮ್ ವಿಡಿಯೋದಲ್ಲಿ ಅದು ಕ್ಲಾರಿಟಿ ಕೊಡ್ಬೇಕು ನಮ್ ವ್ಯೂವರ್ಸ್ಗೆ.
ಹೌದೌದು, ಖಂಡಿತ ಇದು ಫೇಕ್ ವಿಡಿಯೋ ಅಲ್ಲ, ಇದು ಒರಿಜಿನಲ್. ಆಮೇಲೆ ಇನ್ನೊಂದು, ನಾವೇ ಸ್ವಂತ ರೆಡಿ ಮಾಡೋದ್ರಿಂದ ನಿಮ್ಗೆ ನಾವ್ ಇಲ್ಲಿ ಏನ್ ಹೇಳಿರ್ತೀರಾ ಗಿರಾಕಿ ಬಂದ್ರು ಅದೇ ರೇಟ್ ಇರುತ್ತೆ.
Okay
ಯಾವುದೇ ಕಾರಣಕ್ಕೂ ಇದ್ರ ಮೇಲೆ ಒಂದ್ ರೂಪಾಯಿ ಸಿಂಗಲ್ ಪೈಸಾನು ನಾವು ಜಾಸ್ತಿ ತಗೊಳೋದಿಲ್ಲ.
okay
ಒಂದೂವರೆ ಸಾವಿರ ಒಂದೂವರೆ ಸಾವಿರ. ಆಮೇಲೆ ಇದರಲ್ಲಿ ಇನ್ನೂ ಒಂದು ಐಟಮ್ ಮಾಡಿಸ್ತಾ ಇದ್ದೀನಿ, ಅದು ಚೆನ್ನಾಗಿದೆ.
okay
ಅದು ನೆಕ್ಸ್ಟ್ ಇನ್ನೊಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಒಳಗಡೆ ಅದನ್ನು ನಾನು ರೆಡಿ ಮಾಡ್ತಾ ಇದ್ದೀನಿ.
okay
ಅದು ಬರೀ ಎಂಟುನೂರು ಒಂಬೈನೂರು ರೂಪಾಯಿ. ಅದು ಸ್ವಲ್ಪ ಕ್ವಾಲಿಟಿ ಕಮ್ಮಿ ಇರುತ್ತೆ. ಇದಂತೂ ನಮ್ಮ ಹತ್ರ ಆರ್ಟ್ ಕೇಕ್ ಅಮ್ಮ, ಬಹಳ ಚೆನ್ನಾಗಿದೆ ಅಮ್ಮ, ಬಹಳ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್.
okay fine quality ಇದೆ ಇದು.
ಎಲ್ಲರೂ ಇಷ್ಟಪಡ್ತಾ ಇದ್ದಾರಮ್ಮ ಇದು.
ಹಾ,
ಇದಂತೂ ನನ್ಗೆ ಫುಲ್ ಡಿಮ್ಯಾಂಡ್, ಈ ಐಟಮ್ ಫುಲ್ ಡಿಮ್ಯಾಂಡ್, ಚೆನ್ನಾಗಿ ಹೋಗ್ತಾ ಇದೆ, ಸಿಕ್ಕಾಪಟ್ಟೆ ಹೋಗ್ತಾ ಇದೆ, ಹೈ ಕ್ಲಾಸ್ ಆಗಿದೆ.
ಓಕೆ. ನೋಡಿ ಇಲ್ಲಿ ಎಷ್ಟು ಕಲರ್ಸ್ ಇದೆ ಅಂದ್ರೆ ನಿಮ್ಗೆ ಆರೆಂಜ್ ವಿತ್ ಗ್ರೀನ್ ಇದೆ, ಮತ್ತೆ ಬ್ಲೂ ವಿತ್ ಪಿಂಕ್, ಸಿಮೆಂಟ್ ಕಲರ್, ಇವೆಲ್ಲ ಎಷ್ಟು ಲುಕ್ ಕಾಣಿಸ್ತಾ ಇದೆ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್ ಹೌದೌದು ಹೌದು ಹೌದು
ಇದೆಲ್ಲ ಸೀಮಂತಕ್ಕಾಗ್ಲಿ ಅಥವಾ ಬಳೆ ಶಾಸ್ತ್ರಕ್ಕೆ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ
ಅಮ್ಮ, ಇದು ಉಟ್ಕೊಂಡ್ರೆ ಸೇಮ್ ಹತ್ತು ಸಾವಿರ ಹದಿನೈದು ಸಾವಿರ ರೂಪಾಯಿ ರೇಷ್ಮೆ ಸೀರೆನೂ ಇದ್ರ ಮುಂದೆ ಏನೂ ಮಾಡೋದಿಲ್ಲ. ಅಷ್ಟು ಕ್ಲಾರಿಟಿ, ಆಮೇಲೆ ಅಷ್ಟು ಫಿನಿಶಿಂಗ್ ಫಿನಿಶಿಂಗ್ ಅಷ್ಟೇ ಪ್ಯೂರ್ ರೇಷ್ಮೆ ಸೀರೆ ತರನೇ ಗೊತ್ತಾಗುತ್ತೆ.
ಇದ್ ನೋಡಿ ಎಷ್ಟು ಚೆನ್ನಾಗಿದೆ. ಒಂದೊಂದ್ರಲ್ಲೂ ಅಷ್ಟೇ ನಿಮ್ಗೆ ಒಂದೇ ಡಿಸೈನ್ಸ್ ಅಲ್ಲಿ ಇಲ್ವೇ ಇಲ್ಲ. ಬೇಕಾದ್ರೆ ನೋಡಿ, ಇವಾಗ ಇವೆರಡು ಬಂದು ಒಂದ್ ಡಿಸೈನ್ ನಿಮ್ಗಾದ್ರೆ ನೆಕ್ಸ್ಟ್ ಇದ್ರಲ್ಲಿ ಬೇರೆ ಡಿಸೈನ್ಸ್ ಇದೆ ನಿಮ್ಗೆ.
ಹೌದೌದೌದು ಹೌದು. ಆಮೇಲೆ ಚಿಕ್ಕ ಬಾರ್ಡರ್ ಮಾಡಿಸ್ತಾ ಇದ್ದೀನಿ, ಇದರಲ್ಲೇ ಚಿಕ್ಕ ಬಾರ್ಡರ್.
ನೋಡಿ, ಇದಕ್ಕಿಂತ ಇದು ಡಿಫ್ರೆನ್ಸ್ ಇದೆ.
ಕೆಲವರು ಚಿಕ್ಕ ಬಾರ್ಡರ್ ಬೇಕು ಅಂತ ಹೇಳ್ತಾ ಇದ್ದಾರೆ.
ಮತ್ತೆ ಇದ್ ನೋಡಿ, ಇದು ಬೇರೆ ತರ ಡಿಫ್ರೆನ್ಸ್ ಅಲ್ಲಿ ಇದೆ.
ಹೌದಮ್ಮ ಹೌದಮ್ಮ.
ಮತ್ತೆ ನಿಮ್ಗೆ ಬಾರ್ಡರ್ ಅಷ್ಟೇ, ಇವಾಗೆಲ್ಲ ತುಂಬಾ ಟ್ರೆಂಡಿಂಗ್ ಅಲ್ಲಿ ಏನು ಅಂದ್ರೆ ನಮ್ಗೆ ತುಂಬಾ ದೊಡ್ಡ ಬಾರ್ಡರ್ ಇರೋ ಸ್ಯಾರಿ ಬೇಕು, ಯಾಕಂದ್ರೆ ಹಳೆ ಕಾಲದಲ್ಲಿ ದೊಡ್ಡ ಬಾರ್ಡರ್ ಇದ್ದಿದ್ರಿಂದ ದೊಡ್ಡ ಬಾರ್ಡರ್ ಸೀರೆ ಬೇಕು ಅಂತ ಕೇಳ್ತಾರಲ್ವಾ. ಸೊ ನಿಮ್ಗೆ ಇಲ್ಲಿ ಬನ್ನಿ, ಎಂತ ಸೀರೆ ಬೇಕು ನಿಮ್ಗೆ, ಯಾವ ಕಲರ್ ಅಲ್ಲಿ ಬೇಕೋ ಅದನ್ನ ಹೇಳಿದ್ರು ಸಹ ಅವರು ರೆಡಿ ಮಾಡ್ಕೊಡ್ತಾರೆ.
ಹಾ, ಒಂದೇ ಕಲರ್ ಬೇಕು ಅಂದ್ರೆ ನಾನು ರೆಡಿ ಮಾಡ್ಕೊಡ್ತೀನಿ, ಒಂದೇ ಕಲರ್.
ನಿಮ್ಗೆ ಇವಾಗ ಈ ನಮ್ಗೆ ಈ ಡಿಸೈನ್ ಅಲ್ಲಿ ಬೇಕು, ಬಟ್ ನಂಗೆ ಈ ಕಲರ್ ಇಷ್ಟ ಆಗಿಲ್ಲ, ನಿಮ್ಗೆ ಕಲರ್ ಬೇಕಾಗಿರೋದ್ ಸಿಕ್ಕಿಲ್ಲ ಅಂದ್ರೆ ಇಂಥ ಕಲರ್ ಅಲ್ಲಿ ನನಗ್ ಮಾಡ್ಕೊಡಿ ಅಂದ್ರೆ ಅವ್ರದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ. ಸೊ ಅವ್ರು ಮಾಡಿ ನಿಮ್ಗೆ ತಲುಪಿಸ್ತಾರೆ ಅದನ್ನ.
ಹೌದೌದು ಅಮ್ಮ, ನಮ್ದೇ ಸ್ವಂತ ಮಗಗಳಿರೋದ್ರಿಂದ ನೀವು ಯಾವ ಡಿಸೈನ್ ಹೇಳ್ತೀರಾ, ಯಾವ ತರ ಬೇಕು. ಆಮೇಲೆ ಇದ್ರಲ್ಲಿ ಇನ್ನೊಂದು ಐಟಮ್ ಮಾಡಿಸ್ತಾ ಇದ್ದೀನಿ ರೇಷ್ಮೆನಲ್ಲಿ.
ಓಕೆ
ನೆಕ್ಸ್ಟ್ ನಾನು ತೋರಿಸ್ತೀನಮ್ಮ ನಿಮ್ಗೆ. ಬಹಳ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ. ನಮ್ಮ ಇದಂತೂ ತುಂಬಾನೇ ಚೆನ್ನಾಗಿ ಹೋಗ್ತಾ ಇದೆ ಅಮ್ಮ ನಮ್ಗ. ಇದು ಇದಂತೂ ನಮ್ಮ ಹತ್ರ ನಾನು ರೆಡಿ ಮಾಡ್ಸಕ್ಕೆ ಆಗ್ತಾ ಇಲ್ಲ.
ಹ್ಮ್
ಬಂದಿದ ತಕ್ಷಣ ಹಂಗೆ ನೋಡ್ರಿ, ಇವಾಗ ಬೆಳಗ್ಗೆನೆ ಕೊಡ್ಬೇಕು ಎಪ್ಪತ್ತೈದು ಸೀರೆ ಇದು ಒಬ್ಬರಿಗೆ, ಗೊತ್ತಾಯ್ತಾ?
ಓಕೆ,
ಆ ತರ ಇದೆ ಕ್ವಾಲಿಟಿ, ತುಂಬಾನೇ ಚೆನ್ನಾಗಿದೆ.
ನಿಮ್ಗೆ ಮದ್ವೆಗಳಿಗೆಲ್ಲ ಚೆನ್ನಾಗಿರುತ್ತೆ. ಹಾಗೆ ಮದ್ವೆಗಳಲ್ಲಿ ಏನು ಅಂದ್ರೆ ಈಗ ರಿಲೇಟಿವ್ಸ್ ಗೆ ಕೊಡ್ಬೇಕು ಅಂತ ನೋಡ್ತಾ ಇರ್ತೀರಾ, ಬಟ್ ನಿಮ್ ಹತ್ರ ಜಾಸ್ತಿ ಅಮೌಂಟ್ ಇರಲ್ಲ.
ಕಣ್ಣು ಮುಚ್ಕೊಂಡು ಕೊಡ್ಬೋದು ಇದು
ಹಂಗಿರುವಾಗ ಈ ಸೀರೆ ಮನೆಗೆ ಒಂದ್ಸಲ ವಿಸಿಟ್ ಮಾಡಿ, ಪರಮೇಶ್ವರಿ ಸೀರೆ ಮನೆಗೆ. ನಿಮ್ಗೆ ಕಣ್ಣಿಗ್ ಬೇಕಾಗಿರೋ ಕಲರ್ ಸಿಗುತ್ತೆ, ಡಿಸೈನ್ ಸಿಗುತ್ತೆ, ಹಾಗೆ ನಿಮ್ಗೆ ಯಾವ ರೇಂಜ್ ಅಲ್ಲಿ ಬೇಕೋ ಆ ರೇಂಜ್ ಅಲ್ಲಿ ಸಿಗುತ್ತೆ. ಈ ರೇಂಜ್ ಅಲ್ಲಿ ನಾನ್ ಎಲ್ಲೂ ನೋಡಿಲ್ಲ, ಬರೀ ಒಂದೂವರೆ ಸಾವಿರಕ್ಕೆ ಇಷ್ಟು ಚೆನ್ನಾಗಿರೋ ಅಂತ, ಇಷ್ಟು ಎಲಿಗೆಂಟ್ ಆಗಿರೋ ಅಂತ ಇದು ಸೀರೆ ಕೊಡೋದು.
ಅಮ್ಮ. ಹೊರಗಡೆ ಇದೇ ಸೀರೆ ಕಮ್ಮಿ ಅಂದ್ರೆ ಮೂರುವರೆ ನಾಲ್ಕು ಸಾವಿರ ರೂಪಾಯಿ ಮಾರ್ತಾರಮ್ಮ. ನಮ್ಮ ಹತ್ರ ತಗೊಂಡೋಗಿನೇ ಮಾರ್ತಾ ಇದ್ದಾರೆ.
ಸೊ ಹಾಗಾಗಿ ಒಂದ್ಸಲ ವಿಸಿಟ್ ಮಾಡಿ. ನಿಮ್ಗೆ ಇನ್ನೂ ಬೇರೆ ಬೇರೆ ಡಿಸೈನ್ಸ್ ವಿಡಿಯೋಸ್ ನ ನಾನು ನಿಮ್ಗೆ ಹಾಕ್ತಾ ಹೋಗ್ತೀನಿ. ಪರಮೇಶ್ವರಿ ಸೀರೆ ಮನೆಯಲ್ಲೇ ಎಷ್ಟು ತರ ವೆರೈಟೀಸ್ ಅವ್ರ ಓನ್ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ಎಷ್ಟು ತರ ಡಿಸೈನ್ಸ್ ಅಲ್ಲಿ ಮತ್ತೆ ಎಷ್ಟು ವೆರೈಟೀಸ್ ಆಫ್ ಸ್ಯಾರೀಸ್ ನಿಮ್ಗೆ ಗೊತ್ತಿರುತ್ತೆ. ಇವಾಗ ಬರೀ ಮುಂಚೆ ಗೊತ್ತಿದ್ದು ರೇಷ್ಮೆ ಸೀರೆ ಒಂದು ಅಷ್ಟೇ, ಬಟ್ ಇವಾಗ ರೇಷ್ಮೆನಲ್ಲೇ ಹಾಫ್ ಕಂಚಿ ಸ್ಯಾರಿ ಆಗಿದೆ, ಕ್ರೇಪ್ ಸ್ಯಾರೀಸು, ಹಾಗೆ ಬೇರೆ ಬೇರೆ ತರ ಸೀರೆಗಳೆಲ್ಲ ಇದೆ ಅಲ್ವಾ.
ಹಾಫ್ ಕಂಚಿ, ಹೌದೌದು ಹೌದು ಹೌದೌದು.
ನಾನ್ ನಿಮ್ಗೆ ಯಾವಾಗ್ಲೂ ಒಂದೊಂದು ಡಿಸೈನ್ ವಿಡಿಯೋಸ್ ನ ಹಾಕ್ತಾನೆ ಇರ್ತೀನಿ. ಸೊ ಹಾಗಾಗಿ ನಮ್ ವಿಡಿಯೋಸ್ ನ ನೋಡೋದನ್ನ ಮರಿಬೇಡಿ. ಹಾಗೆ ನಿಮ್ಗೆ ಬೇಕು ಅಂತ ಅಂದ್ರೆ ನಾನ್ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮ್ಗೆ ಈ ಅಂಗಡಿಯ ಮ್ಯಾಪ್ ಅಂದ್ರೆ ಲೊಕೇಶನ್ ಹಾಕಿರ್ತೀನಿ, ಹಾಗೇನೆ ಫೋನ್ ನಂಬರ್ ಸಹ ಹಾಕಿರ್ತೀನಿ. ನೀವು ಅವ್ರಿಗೆ ಕಾಲ್ ಮಾಡ್ಕೊಂಡ್ ಬೇಕಾದ್ರೂ ಬರ್ಬೋದು, ಅಥವಾ ನಿಮ್ಗೆ ಆನ್ಲೈನ್ ಆರ್ಡರ್ ಬೇಕು ಅಂದ್ರೆ ಆ ಫೆಸಿಲಿಟೀಸು ಅವರು ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಎಷ್ಟೊಂದ್ ಜನ ಆನ್ಲೈನ್ ಅಲ್ಲಿ ಬುಕ್ ಮಾಡೋರು ಸಹ ಇರ್ತಾರೆ. ಸೊ ಅದನ್ನು ರೆಡಿ ಮಾಡ್ತಾ ಇದ್ದಾರೆ. ಅದು ಆಗಿದ ತಕ್ಷಣ ನಾನು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಅದ್ರ ಜೊತೆಗೆ ಕೊರಿಯರ್ ಫೆಸಿಲಿಟೀಸು ಇರುತ್ತೆ. ಬಟ್ ಒಂದು ಎರಡಕ್ಕೆ ಅಂತ ಅಂದ್ರೆ ಕೊರಿಯರ್ ಚಾರ್ಜಸ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಬಟ್ ಬಲ್ಕ್ ಆಗಾದ್ರೆ ನಿಮ್ಗೆ ಕೊರಿಯರ್ ಚಾರ್ಜಸ್ ಎಲ್ಲ ಕಡಿಮೆ ಬೀಳುತ್ತೆ. ಹಾಗೆ ನಿಮ್ಗೆ ಯಾವ ಲೊಕೇಶನ್ ಬೇಕಾದ್ರೂ ಅವ್ರು ಕಳಿಸ್ತಾರೆ. ಮಹಾರಾಷ್ಟ್ರ, ಕೇರಳ, ಎಲ್ಲಿಂದ ಎಲ್ಲಿವರೆಗೂ ಆದ್ರೂ ಆಗ್ಲಿ ಆಲ್ ಓವರ್ ಇಂಡಿಯಾ ನಿಮ್ಗೆ ಡೆಲಿವರಿ ಕೊಡ್ತಾರೆ.
ಒಂದ್ಸರಿ ಬಂದು ನೋಡ್ಬಿಟ್ರೆ ಕಣ್ಣಲ್ಲಿ ನೋಡ್ಬೇಕು, ಯಾಕಂದ್ರೆ ಮೊಬೈಲ್ ಅಲ್ಲಿ ನೋಡಿದ್ರೆ ಅದು ಏನೋ ಅವ್ರಿಗೆ ಏನೋ ಅಂತ ಸ್ಯಾಟಿಸ್ಫ್ಯಾಕ್ಷನ್ ಆಗೋದಿಲ್ಲ. ಬಂದು ಕಣ್ಣಲ್ಲಿ ನೋಡ್ಬೇಕು, ಇದು ಸೀರೆ ಇದು ಹೇಗಿದೆ ಏನು ಅಂತ ನೋಡಿದ್ರೇನೆ ಗೊತ್ತಾಗೋದಲ್ವಾ.
ಹೌದು, ತಗೊಂಡ್ಬೇಕು ಅಂತಿರ್ತಾರೆ.
ಫಸ್ಟ್ ಒಂದ್ಸರಿ ಬರ್ಲಿ ನೋಡಿ.
ಇವಾಗ ಎಷ್ಟೊಂದ್ ಜನ ಅವ್ರಿಗೂ ಅಂಗಡಿ ಮಾಡ್ಬೇಕು ಅಂತ ಒಂದ್ ಆಸೆ ಇರುತ್ತೆ.
ಹ್ಮ್
ಬಟ್ ಬೇರೆ ಅಂಗಡಿಗಳಲ್ಲಿ ಬಂದ್ ತಗೊಂಬೇಕು ಅಂತ ಅಂದ್ರೆ ಕಾಸ್ಟ್ ಜಾಸ್ತಿ ಆಗುತ್ತೆ, ಅವರು ಲಾಭಕ್ಕೆ ಇಟ್ಕೊಂಡ್ ಮಾರೋದಕ್ಕಾಗಲ್ಲ.
ಹೌದೌದೌದು.
ಅಂತವ್ರಿಗೆ ನಿಮ್ ಕಡೆಯಿಂದ ಸ್ವಲ್ಪ ಏನೇನೋ ಅವ್ರಿಗೆ ಡಿಸ್ಕೌಂಟ್ ಇರತ್ತಾ?
ಅಮ್ಮ ಇಲ್ಲಿ ನೋಡಿ, ಮೊನ್ನೆ ನೆಲಮಂಗಲದಿಂದ ಬಂದಿದ್ರು, ಮೊನ್ನೆ ಇದರಿಂದ ಯಾವರು ಅವರು ತಿಪಟೂರು ಆ ಕಡೆಯಿಂದ ಬರ್ತಾರೆ.
ಓಕೆ
ಅಂಗಡಿಲವ್ರಿಗೆ ಮತ್ತೆ ಮನೆಯಲ್ಲಿ ವ್ಯಾಪಾರ ಮಾಡೋರ್ಗಂತೂ ಸ್ವಲ್ಪ ಡಿಸ್ಕೌಂಟ್ ಇರುತ್ತೆ ನಮ್ಮ ಹತ್ರ. ಪಾಪ ಅವ್ರು ಅಲ್ಲಿಂದ ಬಂದು ವ್ಯಾಪಾರ ಮಾಡೋದಕ್ಕಂತ ತಗೊಂಡೋದ್ಮೇಲೆ ಅವ್ರಿಗೆ ಬೇರೆ ಡಿಸ್ಕೌಂಟ್ ಇರುತ್ತೆ, ನಾನು ಕೊಡ್ತೀನಿ. ಆಮೇಲೆ ಕೆಲವು ಅಂಗಡಿಗಳಿಗೆಲ್ಲ ಸುಮಾರು ವರ್ಷಗಳಿಂದ ನಮ್ಮ ಹತ್ರ ನಮ್ಮ ಹತ್ರ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಅಂಗಡಿಗಳಿದೆ. ಆ ಅಂಗಡಿಗಳಿಗೆಲ್ಲ ಸಪ್ಲೈ ಮಾಡ್ತಾ ಇದ್ದೀನಿ.
ಓಕೆ
ನೀವು ಸ್ವಲ್ಪ ಬಲ್ಪ್ ಆಗಿ ತಗೊಂಡ್ರೆ ನಿಮ್ಗೆ ರೇಟು ಡಿಸ್ಕೌಂಟ್ ಇರುತ್ತಮ್ಮ. ವ್ಯಾಪಾರ ಮಾಡೋರ್ಗಂತೂ ಬಹಳ ಕಮ್ಮಿ ಇರುತ್ತೆ, ಸ್ವಲ್ಪ ಕಮ್ಮಿ ಡಿಸ್ಕೌಂಟ್ ಮಾಡಿ ನಾನು ಕೊಡ್ತೀನಿ. ಆಮೇಲೆ ಇದರಲ್ಲಿ ಇದು ಒಂದೇ ತರ ಅಲ್ಲ, ನನ್ನ ಹತ್ರ ಸುಮಾರು ನಮ್ಮ ಮಗದಲ್ಲಿ ಯಾವ್ದಾದ್ರು ರೆಡಿ ಆಗುತ್ತೋ ಅದೆಲ್ಲ ನಿಮಗೆ ಡಿಸ್ಕೌಂಟ್ ಇರುತ್ತೆ. ಕ್ವಾಲಿಟಿನೂ ಅಷ್ಟೇ, ಇವಾಗ ನೋಡಿದ್ರಲ್ಲ ಸೇಮ್ ಇದೇ ತರ ಕ್ವಾಲಿಟಿಗಳೇ ನಾವು ರೆಡಿ ಮಾಡೋದು.
ಹಾ ಓಕೆ.
ಹೌದಮ್ಮ, ಖಂಡಿತ
ಸೊ ಹಾಗಾಗಿ ನೋಡಿದ್ರಲ್ವಾ, ಹೋಲ್ಸೇಲ್ ಅವ್ರಿಗೆನೆ ಡಿಸ್ಕೌಂಟ್ ಇರುತ್ತೆ. ಯಾಕಂದ್ರೆ ಎಷ್ಟೊಂದ್ ಜನ ಅಯ್ಯೋ ಈ ಈ ಸೀರೆನ ನಾನು ಒಂದೂವರೆ ಸಾವಿರ ತಗೊಂಡ್ ಹೋಗ್ಬಿಟ್ಟು ಮತ್ತೆ ನನಗ್ ಲಾಭ ಎಲ್ಲಿಂದ ಬರುತ್ತೆ ಮಾರೋದಕ್ಕೆ ಅಂತ ಯೋಚನೆ ಮಾಡೋ ಹಂಗೇನಿಲ್ಲ. ಈ ಒಂದೂವರೆ ಸಾವಿರದ್ರಲ್ಲೂ ಡಿಸ್ಕೌಂಟ್ ಇರುತ್ತೆ. ಯಾರಿಗೆ ಅಂದ್ರೆ ಬರೀ ಹೋಲ್ಸೇಲ್ ಆಗಿ ತಗೊಂಡವ್ರಿಗೆ ಮಾತ್ರ.
ಅಮ್ಮ. ಇದು ಒಂದೂವರೆ ಸಾವಿರ ತಗೊಂಡೋಗಿ ಇದನ್ನ ಎರಡೂವರೆ ಸಾವಿರ ಮೂರ್ ಸಾವಿರ ರೂಪಾಯಿ ಮಾರ ವೈ ಎನ್ Hoskote ಗೆ ಹೋಗ್ಬಿಡ್ತಾರೆ.
ಹಾ
ವೈ ಎನ್ Hoskote ಅಲ್ಲ, K R Puram Bengaluru near ಇದು. K R Puram tin factory Hoskote.
ಹೌದು.
ಆ, ಬೆಂಗಳೂರಿಂದ ಒಂದು ಹದಿನಾರು ಹದಿನೇಳು ಕಿಲೋಮೀಟರ್ ಆಗುತ್ತೆ.
ನೀವು ಮುಳಬಾಗ್ಲಿಗೆ ಹೋಗೋ ರೋಡ್ ಇದೆ ಅಲ್ವಾ, ಆ Hoskote ಇದು.
ಕೋಲಾರ, ಮುಳಬಾಗ್ಲು, ತಿರುಪತಿ ಈ ಕಡೆ ಹೋಗೋ ಕೋಲಾರ ರೋಡಲ್ಲಿ ನಮ್ದು Hoskote ಇರೋದು. ಬಂದು ನೋಡ್ಬೋದು.
ಆ Hoskote ಇದು. ಆಮೇಲೆ ಹೊಸಪೇಟೆ ಅಂತ ಅನ್ಕೊಂಬಿಡಿ, ಇದು Hoskote. ಎಷ್ಟೊಂದ್ ಜನ ಹೊಸಪೇಟೆ ಅಂತ ಅರ್ಥ ಮಾಡ್ಕೊಂತೀರಾ.
ಹೌದೌದು, ಖಂಡಿತ ಖಂಡಿತ.
ಸೊ ಇದು Hoskote. Hoskote ಲಿ ಹಳೆ ಬಸ್ ಸ್ಟಾಪ್ ಹತ್ರ ಎದುರುಗಡೆನೆ ಈ ಅಂಗಡಿ ಇರೋದು. ಸೊ ಫಸ್ಟ್ ಫ್ಲೋರ್ ಅಲ್ಲಿ ಇದೆ ಇದು. ತುಂಬಾ ಚೆನ್ನಾಗಿದೆ. ಹೋಲ್ಸೇಲ್ ಅವ್ರಿಗಂತೂ ತುಂಬಾ ಲಾಭನೂ ಸಿಗತ್ತೆ ಅವ್ರಿಗೆ ಇದನ್ ಮಾರೋದ್ರಿಂದ.
ಹೋಲ್ಸೇಲ್ ಹೋಲ್ಸೇಲ್ ವ್ಯಾಪಾರ ಮಾಡೋರ್ಗೆ ಹಬ್ಬ ಇದು.
ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ ನಾನು ಅವರ ಫೋನ್ ನಂಬರ್ ಆಗಿರ್ಬೋದು, ಅಡ್ರೆಸ್ ಆಗಿರ್ಬೋದು, ಪ್ರತಿಯೊಂದು ಅದ್ರಲ್ಲಿ ಇರುತ್ತೆ. ಹಾಗೆ ನೀವು ಕೊರಿಯರ್ ಮಾಡ್ತೀರಾ ಅಂತ, ಕೊರಿಯರ್ ಬೇಕು ಅಂತ ಅಂದ್ರೂ ಬೇಕಾದ್ರೆ ಆ ವಿಸಿಟ್ ಮಾಡಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿ.